ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ವಿತರಣೆಯಾದ ಅರ್ಧವಾರ್ಷಿಕ ಪರೀಕ್ಷೆ ಗಣಿತ ವಿಷಯದ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಪರೀಕ್ಷೆಯ ಮೂರು ಅಂಕದ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕಗಳ ಒಟ್ಟು ಒಂಬತ್ತು ಪ್ರಶ್ನೆಗಳಿವೆ, ಒಟ್ಟು ಇಪ್ಪತ್ತೇಳು ಅಂಕಗಳು. ಇಪ್ಪತ್ತೈದನೇ ಪ್ರಶ್ನೆ, ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೊದಲಿಗೆ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾಗಿರೋದ್ರಿಂದ ವರ್ಗಮೂಲ ಎರಡನ್ನು ನಾವು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆ ಅಂದ್ರೇನು? ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುವ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳು. ಇದರಲ್ಲಿ ಏನು ಕಂಡೀಷನ್ ಇದೆ ಅಂದರೆ ಪಿ ಕ್ಯೂ ಜೆಡ್ ಗಣಕ್ಕೆ ಸೇರಿದೆ ಮತ್ತು ಕ್ಯೂ ಸೊನ್ನೆಗೆ ಸಮವಲ್ಲ. ಇಷ್ಟು ಬರೆದ್ಬಿಟ್ಟು ನಾವೇನು ಮಾಡಬೇಕು, ವರ್ಗಮೂಲ ಎರಡಿದಲ್ಲಿ ಕ್ಯೂ ಅನ್ನು ತಗೊಂಡು ಹೋಗಬೇಕು. ಇಲ್ಲಿ ವರ್ಗಮೂಲ ಎರಡು ಕ್ಯೂ ಬರೋಬ್ಬರ್ ಪಿ ಆಗುತ್ತೆ. ಎರಡೂ ಕಡೆ ವರ್ಗ ಮಾಡ್ಕೋಬೇಕೀಗ. ವರ್ಗ ಮಾಡಿದಾಗ ಏನಾಯಿತು, ವರ್ಗಮೂಲ ಎರಡು ಹೋಗಿ ವರ್ಗಮೂಲ ನಾಲ್ಕು ಆಗುತ್ತೆ, ನಾಲ್ಕರ ವರ್ಗಮೂಲ ಎರಡು. ಕ್ಯೂ ಇದ್ದಿದ್ದು ಕ್ಯೂ ಸ್ಕ್ವೇರ್ ಆಗುತ್ತೆ, ಪಿ ಇದ್ದಿದ್ದು ಪಿ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಕ್ಯೂ ಸ್ಕ್ವೇರ್ ಬರೋಬ್ಬರ್ ಪಿ ಸ್ಕ್ವೇರ್ ಭಾಗಿಸು ಎರಡು. ಇಲ್ಲೇನಾಗ್ತಾ ಇದೆ, ಪಿ ಸ್ಕ್ವೇರನ್ನು ಎರಡು ಭಾಗಿಸ್ತಾ ಇದೆ. ಹಾಗಾಗಿ ಎರಡು ಇದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ. ಎರಡು ಇದು ಪಿ ಸ್ಕ್ವೇರನ್ನು ಭಾಗಿಸ್ತದೆ ಅಂದರೆ ಪಿಯನ್ನು ಸಹ ಭಾಗಿಸ್ತದೆ ಅಂತ ಬರ್ಕೋತೀವಿ. ಹಾಗಾಗಿ ಪಿ ಅನ್ನೋದು ಎರಡರಿಂದ ಭಾಗಿಸಲ್ಪಡುವ ಸಂಖ್ಯೆ ಅನ್ನೋ ದೃಷ್ಟಿಯಿಂದ ಪಿ ಬರೋಬ್ಬರ್ ಎರಡು ಎಮ್ ಆಗಿರಲಿ ಅಂತ ತಗೋತೀವಿ. ಆಮೇಲೆ ಪಿ ಬರೋಬ್ಬರ್ ಎರಡು ಎಮ್ಮನ್ನು ಇಲ್ಲಿ ಒಂದನೇ ಸಮೀಕರಣದಲ್ಲಿ ಹಾಕೊಳ್ತೇವೆ. ಮತ್ತೆ ಮತ್ತೆ ವರ್ಗ ಮಾಡ್ಕೋತೀವಿ. ವರ್ಗ ಮಾಡಿಕೊಂಡು ಸುಲಭ ರೂಪಕ್ಕೆ ತಂದಾಗ ಕ್ಯೂ ಸ್ಕ್ವೇರ್ ಬರೋಬ್ಬರ್ ಎರಡು ಎಮ್ ಸ್ಕ್ವೇರ್ ಆಯಿತು. ಸೊ ಎಮ್ ಸ್ಕ್ವೇರ್ ಬರೋಬ್ಬರ್ ಕ್ಯೂ ಸ್ಕ್ವೇರ್ ಭಾಗಿಸು ಎರಡು. ಇಲ್ಲಿ ಮತ್ತೆ ಕ್ಯೂ ಸ್ಕ್ವೇರನ್ನು ಎರಡು ಭಾಗಿಸ್ತಾ ಇದೆ. ಹಾಗಾಗಿ ಎರಡು ಇದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ. ಹಾಗಾಗಿ ಎರಡು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ಹಾಗಾಗಿ ನಮಗಿಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ಪಿ ಮತ್ತು ಕ್ಯೂನ ಸಾಮಾನ್ಯ ಅಪವರ್ತನ ಎರಡು.
ಎರಡು ಇದು ಪಿ ಮತ್ತು ಕ್ಯೂ ಅನ್ನು ಭಾಗಿಸುತ್ತದೆ. ಹಾಗಾಗಿ ನಮ್ಮ ಊಹೆ ತಪ್ಪು. ನಮ್ಮ ಊಹೆ, ನಾವೇನು ಊಹೆ ಮಾಡಿದ್ವಲ್ಲ ವರ್ಗಮೂಲ ಎರಡು ಭಾಗಲಬ್ಧ ಸಂಖ್ಯೆ ಅಂತ, ಅದು ತಪ್ಪಾಗಿದೆ. ಹಾಗಾಗಿ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದು ಮೂರು ಅಂಕಕ್ಕೆ. ಈಗಾಗಲೇ ಎರಡು ಅಂಕಕ್ಕೆ ಒಂದು ಪ್ರಶ್ನೆ ಇದೆ, ಅದು ವಿಧಾನ ಚಿಕ್ಕದಾಗಿದೆ. ಆದರೆ ಇದು ಯಾವುದೇ ವಿಧಾನ ಕೊಡಲಿ, ಯಾವುದೇ ಸಮಸ್ಯೆ ಕೊಡಲಿ, ವರ್ಗಮೂಲ ಎರಡು ಇದ್ದರೆ ಇದೇ ವಿಧಾನದಲ್ಲಿ ಮಾಡಬೇಕು. ವರ್ಗಮೂಲ ಮೂರು, ವರ್ಗಮೂಲ ಐದು ಇದ್ದರೆ ಇದೇ ಇದೇ ವಿಧಾನದಲ್ಲಿ ಮಾಡಬೇಕು. ಇಲ್ಲಿ ಏನು ಚೇಂಜಸ್ ಆಗುತ್ತೆ ಅಂದರೆ, ವರ್ಗಮೂಲ ಎರಡು ಕೊಟ್ಟರೆ ಎರಡು ಎಮ್, ವರ್ಗಮೂಲ ಮೂರು ಕೊಟ್ಟರೆ ಇಲ್ಲಿ ಮೂರು ಎಮ್ ಆಗುತ್ತೆ, ವರ್ಗಮೂಲ ಐದು ಕೊಟ್ಟರೆ ಐದು ಎಮ್ ಆಗುತ್ತೆ. ಇಷ್ಟೇ ಡಿಫ್ರೆನ್ಸ್ ಇರುತ್ತೆ, ಬಾಕಿ ಎಲ್ಲ ಸಮನಾಗಿ ಸೇಮ್ ಹಾಗೆ ಬರೆದ್ರೆ ಆಯಿತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಅಥವಾ ಪ್ರಶ್ನೆ ಇದೆ. ಇದೇ ಪ್ರಶ್ನೆಯಲ್ಲಿ ಇಲ್ಲಿ ಏನು ಕೇಳಿದ್ದಾರೆ ಪ್ರಶ್ನೆ, ಇಪ್ಪತ್ತಾರು ಮತ್ತು ತೊಂಬತ್ತೊಂದು ಈ ಸಂಖ್ಯೆಗಳ ಲಸ ಮಸ ಕಂಡುಹಿಡಿಯಿರಿ. ಲಸ ಗುಣಿಸು ಮಸ ಬರಬರ್ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ತಾಳೆ ಆಗ್ತದೆ ನೋಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮೊದಲಿಗೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಅವುಗಳ ಅಪವರ್ತನಗಳನ್ನು ಕಂಡುಹಿಡ್ಕೊಳ್ಳೋಣ. ಇಪ್ಪತ್ತಾರರ ಅಪವರ್ತನ ಎರಡು ಗುಣಿಲೆ ಹದಿಮೂರು, ತೊಂಬತ್ತೊಂದರ ಅಪವರ್ತನ ಏಳು ಗುಣಿಲೆ ಹದಿಮೂರು. ಸೊ ಇವೆರಡರಲ್ಲೂ ಇರೋದು ಹದಿಮೂರು, ಹಾಗಾಗಿ ಮಸ ಹದಿಮೂರು ಆಯಿತು. ಹಾಗಾಗಿ ಘಾತಾಂಕ ರೂಪದಲ್ಲಿ ಬರೆದಾಗ ಎರಡರ ಘಾತ ಒಂದು, ಏಳರ ಘಾತ ಒಂದು, ಹದಿಮೂರರ ಘಾತ ಒಂದು ಇರುವ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ನೂರ ಎಂಬತ್ತೆರಡು ಬರ್ತಾ ಇದೆ. ಹಾಗಾಗಿ ಮಸ ಹದಿಮೂರು, ಲಸ ನೂರ ಎಂಬತ್ತೆರಡು ಬರ್ತದೆ. ಹಾಗಾಗಿ ಸಂಖ್ಯೆಗಳ ಗುಣಲಬ್ಧ ಅಂದರೆ ಇಪ್ಪತ್ತಾರು ಮತ್ತು ತೊಂಬತ್ತಾರು ಗುಣ ಗುಣಲಬ್ಧ, ಮಸ ಅವುಗಳ ಮಸಗಳ ಗುಣಲಬ್ಧ ಎರಡು ಗುಣ ಗುಣಾಕಾರ ಮಾಡಿದಾಗ ನಮಗೆ ಎರಡು ಸಾವಿರದ ಮುನ್ನೂರ ಅರವತ್ತಾರು ಬರ್ತಾ ಇದೆ. ಹಾಗಾಗಿ ಏನು ತಾಳೆ ಆಗುತ್ತೆ ಅಂತ ಬರಿಬಹುದಾಗಿದೆ. ಇಪ್ಪತ್ತಾರನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬರ್ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಆರು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ, ಅದರ ಶೂನ್ಯತೆಗಳು ಮತ್ತು ಸಹಗುಣಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಶೂನ್ಯತೆಗಳನ್ನು ಕಂಡುಹಿಡಿಯಬೇಕಾಗಿದೆ ಈಗ ನಾವು. ಶೂನ್ಯತೆ ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಆರು ಅದರ ಬೆಲೆ ಸೊನ್ನೆ ಆಗ್ತದೆ ಅಂತ. ಹಾಗಾಗಿ ನಾವು ಯಾವ ವಿಧಾನದಿಂದ ಕಂಡುಹಿಡಿಯೋಣ? ಇದು ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋಣ. ಮಧ್ಯಪದ ಮೈನಸ್ ಐದು ಎಕ್ಸ್ ಇದೆ, ಅದನ್ನು ನಾವು ಒಡೆಯಬೇಕಾಗಿದೆ. ಯಾವ ರೀತಿ ಹೊಡಿಬೇಕು? ಗುಣಾಕಾರ ಮಾಡಿದಾಗ ಆರು ಎಕ್ಸ್ ಸ್ಕ್ವೇರ್ ಬರಬೇಕು, ಕೂಡಿಸಿದಾಗ ಅಥವಾ ಕಳೆದಾಗ ಮೈನಸ್ ಐದು ಎಕ್ಸ್ ಬರಬೇಕು ಅಂತ. ಹಾಗಾಗಿ ನಾವು ಮೊದಲಿಗೆ ಏನು ಮಾಡೋಣ, ಗುಣಾಕಾರ ಮಾಡಿದಾಗ ಆರು ಬರೋ ಮಗ್ಗಿಯನ್ನು ಲೀಸ್ಟ್ ಮಾಡ್ಕೊಳ್ಳೋಣ. ಒಂದು ಆರಲೆ ಆರು, ಎರಡು ಮೂರಲೆ ಆರು. ಸೊ ಇವೆರಡರಲ್ಲಿ ನೋಡೋಣ, ಕೂಡಿಸಿದಾಗ ಯಾವುದು ಬರ್ತಾ ಇದೆ, ಕಳೆದಾಗ ಯಾವ್ದಾದ್ರು ಬರ್ತಾ ಇದೆ ಅಂತ. ಸೊ ಕೂಡಿಸಿದಾಗ ಮೂರು ಎರಡು ಐದು ಬರ್ತಾ ಇದೆ, ಕಳೆದಾಗ ಆರಲ್ಲಿ ಒಂದು ಕಳೆದ್ರೆ ಐದು ಇದು ಬರ್ತಾ ಇದೆ. ಹಾಗಾದರೆ ನಮಗೆ ಯಾವುದು ಯಾವ ಚಿಹ್ನೆ ಬರಬೇಕು? ಗುಣಾಕಾರ ಮಾಡಿದಾಗ ಪ್ಲಸ್ ಬರಬೇಕು. ಯಾವಾಗ ಪ್ಲಸ್ ಆಗುತ್ತೆ? ಎರಡು ಪ್ಲಸ್ ಪ್ಲಸ್ ಇದ್ದಾಗ ಪ್ಲಸ್ ಆಗುತ್ತೆ, ಮೈನಸ್ ಮೈನಸ್ ಇದ್ದಾಗ ಪ್ಲಸ್ ಆಗುತ್ತೆ. ಹಾಗಾಗಿ ನಾವು ಇಲ್ಲಿ ಎರಡು ಮೈನಸ್ ಮಾಡಿಕೊಂಡ್ರೆ ಪ್ಲಸ್ ಆಗಿ ಉತ್ತರ ಬರುತ್ತೆ. ಹಾಗಾಗಿ ಇಲ್ಲಿ ಮೈನಸ್ ಉತ್ತರ ನಮಗೆ ಬೇಕಾಗಿರೋದ್ರಿಂದ ಇವುಗಳ ಎರಡನ್ನು ಕೂಡಿಸಿದಾಗಲೂ ಉತ್ತರ ಮೈನಸ್ ಬರುತ್ತೆ. ಹಾಗಾಗಿ ಇದನ್ನು ಯಾವ ರೀತಿ ಬರಿಬೋದು? ಮೈನಸ್ ಎರಡು ಎಕ್ಸ್ ಮೈನಸ್ ಮೂರು ಎಕ್ಸ್ ಅಂತ ಮೈನಸ್ ಐದು ಎಕ್ಸನ್ನು ಬರ್ಕೋಬೋದು. ಈಗ ಇದರಲ್ಲಿ ಸಾಮಾನ್ಯ ಇರೋದು ಎಕ್ಸ್, ಹೊರಗಡೆ ತೆಗೆದಾಗ ಎಕ್ಸ್ ಮೈನಸ್ ಎರಡು ಬಂತು. ಮೈನಸ್ ಮೂರನ್ನು ಹೊರಗಡೆ ತೆಗಿತಾ ಇದ್ದೀನಿ, ಎಕ್ಸ್ ಮೈನಸ್ ಎರಡು, ಮೂರು ಎರಡಲೇ ಆರು. ಇಲ್ಲಿ ಹೊರಗಡೆ ತೆಗೆದಾಗ minus minus plus, plus minus minus ಚಿಹ್ನೆಗಳು ಸರಿಯಾಗಿ ಹೋಲಿಕೆ ಆಗ್ತಾ ಇವೆ. ಈಗ ಸಾಮಾನ್ಯವನ್ನು ತೆಗೆಯೋಣ. ಇಲ್ಲಿ ಎಕ್ಸ್ ಮೈನಸ್ ಎರಡು ಎಕ್ಸ್ ಮೈನಸ್ ಸಾಮಾನ್ಯ ಇದೆ, ಹೊರಗಡೆ ತೆಗೆದೆ ಎಕ್ಸ್ ಮೈನಸ್ ಮೂರು. ಸೊ ಇವೆರಡನ್ನು ಈಗ ಶೂನ್ಯತೆ ಆದ್ದರಿಂದ ಸೊನ್ನೆ ಅಂತ ಬರ್ಕೋತೀನಿ. ಇದರ ಬೆಲೆ ಸೊನ್ನೆ ಆಗಿರ್ಬೋದು ಅಥವಾ ಇದರ ಬೆಲೆ ಸೊನ್ನೆ ಆಗಿರ್ಬೋದು. ಹಾಗಾಗಿ ಎಕ್ಸ್ ಮೈನಸ್ ಎರಡು ಬರೋಬ್ಬರ್ ಸೊನ್ನೆ, ಎಕ್ಸ್ ಬರೋಬ್ಬರ್ ಮೈನಸ್ ಎರಡು ಆ ಕಡೆ ಹೋದರೆ ಪ್ಲಸ್ ಎರಡು ಆಗುತ್ತೆ. ಇಲ್ಲೂ ಹಾಗೆ ಎಕ್ಸ್ ಮೈನಸ್ ಮೂರು ಬರೋಬ್ಬರ್ ಸೊನ್ನೆ, ಎಕ್ಸ್ನ ಬೆಲೆ ಮೂರು ಬರುತ್ತೆ. ಹಾಗಾಗಿ ಈಗ ಶೂನ್ಯತೆಗಳು ಸಿಕ್ತು ನನಗೆ. ಆಲ್ಫಾ ಬರೋಬ್ಬರ್ ಎರಡು, ಬೀಟಾ ಬರೋಬ್ಬರ್ ಮೂರು. ಈಗೇನು ಮಾಡೋದು, ಅವುಗಳ ನಡುವಿನ ಸಂಬಂಧವನ್ನು ನೋಡೋಣ. ಇವೆರಡು ಶೂನ್ಯತೆಗಳಿಗೂ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ನೋಡೋಣ. ಸಹಗುಣಕಗಳು ಅಂದರೆ ಎ ಬೆಲೆ ಒಂದು, ಬಿ ಬೆಲೆ ಮೈನಸ್ ಐದು, ಸಿ ಬೆಲೆ ಆರು. ಇದು ಸಹಗುಣಕಗಳು. ಶೂನ್ಯತೆಗಳ ಮೊತ್ತ ಆಲ್ಫಾ ಪ್ಲಸ್ ಬೀಟಾ ನೋಡಿ, ಎರಡು ಪ್ಲಸ್ ಮೂರು ಕೂಡಿಸ್ತಾ ಇದ್ದೀನಿ, ಐದು ಬರ್ತಾ ಇದೆ. ಹಾಗಾದರೆ ಅವುಗಳ ಸಹಗುಣಕಗಳ ನಡುವಿನ ಸಂಬಂಧ ಏನಿದೆ? ಮೈನಸ್ ಬಿ ಬೈ ಎ ಮಾಡಿದ್ರೆ ಬರುತ್ತೆ ಉತ್ತರ. ಮೈನಸ್ ಆಫ್ ಮೈನಸ್ ಐದು ಭಾಗಿಸು ಎ ಬೆಲೆ ಒಂದಿದೆ, ಹಾಗಾಗಿ ಮೈನಸ್ ಮೈನಸ್ ಪ್ಲಸ್. ನೋಡಿ, ಇವೆರಡು ಹೋಲಿಕೆ ಆಗ್ತಾ ಇದೆ, ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ಆಗುತ್ತಿದೆ. ಹಾಗಾಗಿ ಶೂನ್ಯತೆಗಳ ಗುಣಲಬ್ಧ ಗುಣಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ? ಎರಡು ಗುಣಿಸು ಮೂರು, ಎರಡು ಮೂರಲೇ ಆರು ಬರಬೇಕು. ಹಾಗಾಗಿ ಸಹಗುಣಕಗಳು ಯಾವಿದೆ? ಸಿ ಬೈ ಎ ಮಾಡಿದ್ರೆ ಅವುಗಳ ಗುಣಲಬ್ಧ ಅಂತ ಉತ್ತರ ಬರುತ್ತೆ. ಸಿ ಅಂದರೆ ಆರು, ಎ ಅಂದರೆ ಒಂದು, ಆರು ಭಾಗಿಸು ಒಂದು ಆರು. ನೋಡಿ, ತಾಳೆ ಆಗುತ್ತಿದೆ. ಹಾಗಾಗಿ ಈ ಬಹುಪದೋಕ್ತಿಯ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ಆಗ್ತಾ ಇದೆ ಅಂತ ಬರಿಬೇಕಾಗತ್ತೆ. ಇಪ್ಪತ್ತೇಳನೇ ಪ್ರಶ್ನೆ, ಮೊದಲನೇದು ಮೂರು ಎಕ್ಸ್ ಗುಣಿಸು ಮೂರು ಎಕ್ಸ್ ಮೈನಸ್ ಎರಡು ಬರಬ್ಬರ್ ಮೈನಸ್ ಒಂದು, ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆದರೆ ನಾವು ಒಂದು ವಿದ್ಯಾರ್ಥಿಗಳೇ ಇಲ್ಲಿ ನೋಡಬೇಕು, ಇದು ವರ್ಗ ಸಮೀಕರಣ ರೂಪದಲ್ಲಿ ಇಲ್ಲ. ವರ್ಗ ಸಮೀಕರಣದ ಆದರ್ಶ ರೂಪ ಅಂದ್ರೇನು? ಮಹತ್ತಮ ಘಾತ ಎರಡಿರಬೇಕು. ಹಾಗಾಗಿ ನಾವೇನು ಮಾಡಬೇಕೀಗ, ಇದು ವರ್ಗ ಸಮೀ ಸಮೀಕರಣ ಹೌದು, ಆದರೆ ವರ್ಗ ಸಮೀಕರಣ ಅಲ್ಲ. ಮಹತ್ತಮ ಘಾತ ಎರಡು ಬರ್ತಾ ಇಲ್ಲ ಇಲ್ಲಿ ನೋಡಿ, ಮಹತ್ತಮ ಘಾತ ಒಂದಿದೆ. ಹಾಗಾಗಿ ಇದನ್ನು ಸುಲಭ ರೂಪಕ್ಕೆ ತಂದರೆ ಬರುತ್ತಾ ನೋಡಿ ಚೆಕ್ ಮಾಡ್ಕೋಬೇಕು ಮೊದಲಿಗೆ. ಹಾಗಾಗಿ ನಾ ಏನು ಮಾಡ್ತೀನಿ, ಗುಣಾಕಾರ ಮಾಡ್ತೀನಿ. ಏಕಪದೋಕ್ತಿಯಿಂದ ದ್ವಿಪದೋಕ್ತಿಗಳ ಗುಣಾಕಾರ. ಮೂರು ಎಕ್ಸ್ನಿಂದ ಮೂರು ಎಕ್ಸ್ಗೆ ಗುಣಿಸಿದ್ದೆ, ಪ್ಲಸ್ ಮೈನಸ್ ಮೈನಸ್ ಮೂರು ಎಕ್ಸ್ನಿಂದ ಎರಡಕ್ಕೆ ಗುಣಿಸ್ತಾ ಇದ್ದೀನಿ. ಅವಾಗೇನಾಯಿತು, ಮೂರು ಮೂರಲೇ ಒಂಬತ್ತು ಎಕ್ಸ್ ಸ್ಕ್ವೇರ್, ಆರು ಎಕ್ಸ್ ಮೈನಸ್ ಒಂದು ಈ ಕಡೆ ತೊಗೊಂಡೆ ಪ್ಲಸ್ ಒಂದು ಬರಬರ್ ಸೊನ್ನೆ. ನೋಡಿ, ಈಗ ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿದೆ. A X square plus B X plus C ರೂಪದಲ್ಲಿ ಬರಬ್ಬರ್ ಸೊನ್ನೆ ರೂಪದಲ್ಲಿದೆ. ಹಾಗಾಗಿ ಇದ್ರ ಕೆಳಗಡೆ ಆದರ್ಶ ರೂಪವನ್ನು ಬರ್ಕೊಂಡು ಎ ಬೆಲೆ ಒಂಬತ್ತು, ಬಿ ಬೆಲೆ ಮೈನಸ್ ಆರು, ಸಿ ಬೆಲೆ ಒಂದು. ಇದನ್ನು ಬರ್ಕೊಂಡಾದಮೇಲೆ ಮುಂದೆ ಏನು ಮಾಡಬೇಕು? ಮೂಲಗಳ ಸ್ವಭಾವ ಕಂಡುಹಿಡಿಯುವ ಸೂತ್ರ ಡೆಲ್ಟಾ ಶೋಧಕ ಶೋಧಕ ಬರಬ್ಬರ್ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ. ಈಗ ಬಂದಂತ ಕೊಟ್ಟಂಥ ಬಿ ಎ ಬಿ ಸಿ ಬೆಲೆಗಳ ಅನುಸಾರ ಇದನ್ನು ಬರ್ಕೊಳ್ಳೋಣ. ಬಿ ಸ್ಕ್ವೇರ್ ಅಂದರೆ ಮೈನಸ್ ಆರರ ವರ್ಗ ಮೈನಸ್ ನಾಲ್ಕು ಎ ಎ ಅಂದರೆ ಒಂಬತ್ತು ಗುಣಿಸು ಸಿ ಅಂದರೆ ಒಂದು. ನೋಡಿ, ಆರು ಆರಲೆ ಮೂವತ್ತು, ಮೈನಸ್ ಆರು ಮೈನಸ್ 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 ಪ್ಲಸ್ ಆಗುತ್ತೆ, ಆರು ಆರಲೆ ಮೂವತ್ತಾರು ಆಗುತ್ತೆ, ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂವತ್ತಾರಲ್ಲಿ ಮೂವತ್ತಾರು ಕಳೆದ್ರೆ ಸೊನ್ನೆ. ಹಾಗಾದರೆ ಡೆಲ್ಟಾ ಬೆಲೆ ಸೊನ್ನೆಗೆ ಸಮವಾಗಿದ್ದಾಗ ಏನಂತ ಹೇಳುತ್ತೆ? ಮೂಲಗಳು ವಾಸ್ತವ ಮತ್ತು ಸಮನಾಗಿವೆ. ಅದೇ ಡೆಲ್ಟಾ ಬೆಲೆ ಸೊನ್ನೆಗಿಂತ ದೊಡ್ಡ ಸಂಖ್ಯೆ ಬಂದದಿದ್ದರೆ ಮೂಲಗಳು ವಾಸ್ತವ ಮತ್ತು ಸಮ್ ವಿಭಿನ್ನ ಆಗ್ತಿತ್ತು. ಅದೇ ಸೊನ್ನೆಗಿಂತ ಚಿಕ್ಕದು ಬಂದದಿದ್ದರೆ ಯಾವುದೇ ವಾಸ್ತವ ಮೂಲಗಳಿಲ್ಲ, ಊಹಾ ಮೂಲ ಅಂತ ಬರಿಬೇಕಾಗಿತ್ತು. ಹಾಗಾಗಿ ಇದೇ ಪ್ರಶ್ನೆಯನ್ನು ಇನ್ನೂ ಇಲ್ಲಿ ಪ್ಲಸ್ ಬಂದರೆ ಸ್ವಭಾವ ಬೇರೆ ಬರುವ ಹಾಗೆ ಪ್ರಶ್ನೆಯನ್ನು ಕೇಳಬಹುದು. ಅಥವಾ ಪ್ರಶ್ನೆಗೆ ಹೋಗೋಣ ಈಗ. ಕೆ ಎಕ್ಸ್ ಬ್ರ್ಯಾಕೆಟ್ ಎಕ್ಸ್ ಇದು ಸಹ ವರ್ಗ ಸಮೀಕರಣ ರೂಪದಲ್ಲಿ ಕೊಡಲಿಲ್ಲ. ಹಾಗಾಗಿ ನಾವು ಗುಣಾಕಾರ ಮಾಡಿಬಿಟ್ಟು ಅದನ್ನು ವರ್ಗ ಸಮೀಕರಣ ರೂಪದಲ್ಲಿ ಬರ್ಕೋಬೇಕು. K of x into x K of K x square plus minus minus ಎರಡು ಕೆ ಎಕ್ಸ್ ಪ್ಲಸ್ ಆರು. ನೋಡಿ, ಈಗ A x square plus B x plus ಸಿಯನ್ನು ಆದರ್ಶ ರೂಪದಲ್ಲಿ ಬರ್ಕೊಂಡು ಪಕ್ಕದಲ್ಲಿರುವ ಸಹಗುಣಕಗಳನ್ನು ಈ ರೀತಿ ರೌಂಡ್ ಮಾಡ್ಕೋಬೇಕು. ಬಿ ಬೆಲೆ ಮೈನಸ್ ಎರಡು ಕೆ, ಸಿ ಬೆಲೆ ಆರು. ಏನಾಯಿತು? ಮೂಲಗಳು ವಾಸ್ತವ ಮತ್ತು ಸಮ ಅಂತ ಕೊಟ್ಟಿದ್ದಾರೆ, ಅವರೇ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಮೂಲಗಳು ವಾಸ್ತವ ಮತ್ತು ಸಮ ಇದ್ದಾಗ ಏನಾಗ್ತದೆ? ಡೆಲ್ಟಾ ಬೆಲೆ ಸೊನ್ನೆಗೆ ಸಮ ಆಗ್ತದೆ. ಹಾಗಾಗಿ ಸೊನ್ನೆ ಬರೆದುಬಿಟ್ಟು ನೋಡಿ, ಬಿ ಇದ್ದಲ್ಲಿ ಮೈನಸ್ ಎರಡು ಕೆ ಸ್ಕ್ವೇರ್ ಮೈನಸ್ ನಾಲ್ಕು ಕೆ ಆರು, ಇದು ಗುಣಾಕಾರ ಮಾಡಿದಾಗ ಈಗ ಸೊನ್ನೆ ಬರ್ತಾ ಇದೆ ಇಲ್ಲಿ. ಹಾಗಾಗಿ ನಾನು ಏನು ಮಾಡ್ತೀನಿ, ಮೈನಸ್ ನಾ ಇಪ್ಪತ್ನಾಲ್ಕು ಕೆನ ಈ ಕಡೆ ತೊಗೊಂಡೆ, ಪ್ಲಸ್ ಇಪ್ಪತ್ನಾಲ್ಕು ಕೆ ಆಯಿತು. ಕೆ ಬರಬ್ಬರ್ ಕೆ ಒಂದು ಹೋಯಿತು, ಕೆ ಬರಬ್ಬರ್ ಇಪ್ಪತ್ನಾಲ್ಕು ಭಾಗಿಲೆ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಆರಲೆ. ಹಾಗಾಗಿ ಇದು ವರ್ಗ ಸಮೀಕರಣ ಅಂದರೆ ವರ್ಗ ವರ್ಗ ಸಮೀಕರಣ ಅಂದರೆ ಎರಡು ಶೂನ್ಯತೆ ಇರಬೇಕು. ಒಂದು ಆರು ಬಂತು, ಇನ್ನೊಂದು ಎಷ್ಟು ಅಂದರೆ ಇನ್ನೊಂದು ಸೊನ್ನೆ. ಇಪ್ಪತ್ತೆಂಟನೇ ಪ್ರಶ್ನೆಗೆ ಹೋಗೋಣ. ಒಂದು ಸಮಾಂತರ ಶ್ರೇಣಿಯ ಮೂರನೇ ಮತ್ತು ಒಂಬತ್ತನೇ ಪದಗಳು ಕ್ರಮವಾಗಿ ನಾಲ್ಕು ಮತ್ತು ಮೈನಸ್ ಎಂಟು ಆಗಿವೆ. ಹಾಗಾದರೆ ಈ ಶ್ರೇಣಿಯ ಎಷ್ಟನೇ ಪದವು ಸೊನ್ನೆ ಆಗಿರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಕೊಟ್ಟ ಮಾಹಿತಿ ಪ್ರಕಾರ ಮೂರನೇ ಪದ, ಮೂರನೇ ಪದ ಅಂದರೆ ಎ ತ್ರೀ ಅಂತ ಹೇಳ್ತೀವಿ. ಎ ಮೂರು ಅದು ಎಷ್ಟಂತ ಹೇಳಿದ್ದಾರೆ? ನಾಲ್ಕು ಅಂತ ಹೇಳಿದ್ದಾರೆ. ನಾಲ್ಕು ಅಂತ ಬರ್ಕೊಂಡಿದ್ದೀನಿ. ಆಮೇಲೆ ಮತ್ತು ಅಂತ ಇದೆ ನೋಡಿ, ಇಲ್ಲಿ ಮತ್ತು ಇದೆ. ಒಂಬತ್ತನೇ ಪದಗಳು ಅಂತ ಇದೆ. ಒಂಬತ್ತನೇ ಪದ ಅಂದರೆ ಎ ಒಂಬತ್ತು ಎಷ್ಟಿದೆ? ಮೈನಸ್ ಎಂಟು. ಹಾಗಾಗಿ ಮೂರನೇ ಪದ ಕೊಟ್ಟಿದ್ದಾರೆ, ಒಂಬತ್ತನೇ ಪದ ಕೊಟ್ಟಿದ್ದಾರೆ. ಎಷ್ಟನೇ ಪದ ಸೊನ್ನೆ ಅಂತ ಕೇಳಿದ್ದಾರೆ. ಹಾಗಾಗಿ ಎಷ್ಟನೇ ಪದ ನನಗೆ ಗೊತ್ತಿಲ್ಲ, ಹಾಗಾಗಿ ಅದನ್ನು ಎ ಎನ್ ಅಂತ ತಗೋತೀನಿ. ಎನ್ನನ್ನು ಕಂಡುಹಿಡ್ಕೋಬೇಕು ನಾವೀಗ. ಹಾಗಾಗಿ ಎ ಮೂರನ್ನು ಎ ಪ್ಲಸ್ ಎರಡು ಡಿ ಬರಬರ್ ನಾಲ್ಕು ಅಂತ ಬರಿಬೋದು ಸಾಮಾನ್ಯ ರೂಪದಲ್ಲಿ. ಎ ಪ್ಲಸ್ ಎಂಟು ಡಿ ಬರಬರ್ ಮೈನಸ್ ಎಂಟು ಅಂತ ಬರಿಬೋದು.
ಈಗ ಎ ಎ ಕ್ಯಾನ್ಸಲ್ ಆಗುತ್ತೆ, ಡಿ ಬರಬ್ಬರ್ ಈಗ ಹೀಗೆ ಬರ್ಕೋಬೋದು, ಮೈನಸ್ ಎರಡು ಬರುತ್ತೆ. ಇದೇ ಇದನ್ನು ಇನ್ನೊಂದು ಡಿಯನ್ನು ಕಂಡುಹಿಡಿಯುವ ಸೂತ್ರ ಇದೆ. ಎಮ್ ನೇ ಪದ ಎನ್ನನೇ ಪದ ಕೊಟ್ಟಾಗ A M minus A N ಭಾಗಿಸು ಎಮ್ ಮೈನಸ್ ಎನ್, ನೇರವಾಗಿ ಬೆಲೆಗಳನ್ನು ಹಾಕಿಬಿಟ್ರೆ ಇಲ್ಲೂ ಸಹ ಮೈನಸ್ ಎರಡು ಉತ್ತರ ಬರ್ತದೆ. ಸೊ ನೀವು ಈ ರೀತಿ ಏನಾದರೂ ಮಾಡ್ಕೋಬೋದು, ಈ ರೀತಿ ಉತ್ತರಕ್ಕೆ ಡೈರೆಕ್ಟಾಗಿ ಬೆಲೆಗಳನ್ನು ಹಾಕಿ ಸಹ ಲೆಕ್ಕವನ್ನು ಮಾಡ್ಬೋದು. ಸೊ ಈಗ ಇಲ್ಲಿ ಡಿ ಬರಬ್ಬರ್ ಮೈನಸ್ ಎರಡು ಬರ್ತಾ ಇದೆ ನಮಗೆ. ಹಾಗಾಗಿ ಬಂದಂಥ ಡಿ ಬೆಲೆಯನ್ನು ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಹಾಕೋಣ. ನಾನು ಈಗ ಏನು ಹಾಕ್ತೀನಿ, ಎ ಪ್ಲಸ್ ಎರಡು ಡಿ ಬರಬ್ಬರ್ ನಾಲ್ಕು ತಗೋತೀನಿ. ಇಲ್ಲಿ ಡಿ ಬೆಲೆ ಮೈನಸ್ ಎರಡು ಏನು ಬಂದಿತ್ತಲ್ವ, ಆ ಮೈನಸ್ ಎರಡನ್ನು ಹಾಕೋತಾ ಇದ್ದೀನಿ. ಸೊ ಪ್ಲಸ್ ಮೈನಸ್ ಮೈನಸ್ ಎರಡು ಎರಡಲೇ ನಾಲ್ಕು. ಸೊ ಮೈನಸ್ ನಾಲ್ಕನ್ನು ಈ ಕಡೆ ತಗೋತಾ ಇದ್ದೀನಿ. ಈ ಕಡೆ ನಾಲ್ಕು ಇದೆ ಆಲ್ರೆಡಿ, ಮೈನಸ್ ನಾಲ್ಕು ಈ ಕಡೆ ಬಂದ್ಕೊಳ್ಳಿ ಪ್ಲಸ್ ನಾಲ್ಕು ಆಯಿತು. ಎ ಬೆಲೆ ಎಂಟು. ಹಾಗಾಗಿ ಎ ಎನ್ ಬರಬ್ಬರ್ A plus bracket N minus one into D ಬರಬ್ಬರ್ ಸೊನ್ನೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಯಾಶ್ ಎಷ್ಟನೇ ಪದ ಸೊನ್ನೆ ಆಗ್ತದೆ ನಂಗೆ ಗೊತ್ತಿಲ್ಲ. ಹಾಗಾಗಿ ಆದರ್ಶ ರೂಪ ಇದು ಸಾಮಾನ್ಯ ಇದುಂಟಲ್ಲ, ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ ಬರ್ಕೊಂಡೆ. ಇದರಲ್ಲಿ ಬ ಗೊತ್ತಿರುವಂಥ ಎ ಬೆಲೆ ಮತ್ತು ಡಿ ಬೆಲೆಯನ್ನು ಹಾಕ್ತೀನಿ. ಕೊನೆಗೆ ಈಗಾಗಲೇ ಸೊನ್ನೆ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ, ಹಾಗಾಗಿ ಸೊನ್ನೆ ಅಂತ ತಗೊಂಡಿದ್ದೀನಿ. ಈಗ ಅದನ್ನು ಸುಲಭ ರೂಪಕ್ಕೆ ತಂದಾಗ ನಮಗೆ ಎನ್ ಬೆಲೆ ಬರ್ತಾ ಇದೆ ಐದು. ಹಾಗಾಗಿ ಐದನೇ ಪದ ಎ ಐದು ಸೊನ್ನೆ ಆಗಿರ್ತದೆ. ಇಪ್ಪತ್ತೆಂಟನೇ ಪ್ರಶ್ನೆಯಲ್ಲಿ ಎರಡನೇ ಪ್ರಶ್ನೆ ಅಥವಾ ಪ್ರಶ್ನೆ ಇಲ್ಲಿ ಏನು ಹೇಳಿದ್ದಾರೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂರನೇ ಪದವು ಹದಿನಾರು ಮತ್ತು ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚು. ನೋಡಿ, ಇದನ್ನು ಸರಿಯಾಗಿ ಲಕ್ಷ್ಯ ಕೊಡಿ. ಇದು ಈ ಈ ಇಂತಹ ಲೆಕ್ಕಗಳನ್ನು ವಿದ್ಯಾರ್ಥಿಗಳು ನೀವು ಬಿಟ್ಬಿಡ್ತೀರಾ, ನನಗೆ ಗೊತ್ತಾಗಲ್ಲ ಮೂರನೇ ಪದವು ಏನೇನೋ ಕೊಟ್ಟಿದ್ದಾರೆ ಅಂತ. ನೋಡಿ, ಸರಿಯಾಗಿ ಲಕ್ಷ್ಯ ಕೊಡಿ. ಮೂರನೇ ಪದವು ಹದಿನಾರು. ಮೂರನೇ ಪದ ಯಾವ ರೀತಿ ಬರಿತೀವಿ? ಎ ಮೂರು ಬರಬರ್ ಹದಿನಾರು. ಮತ್ತು ಏಳನೇ ಪದವು ಅಂತ ಹೇಳಿದ್ದಾರೆ. ಏಳನೇ ಪದ ಅಂದರೆ ಎ ಏಳು. ಹಾಗಾದರೆ ಏನಂತ ಹೇಳಿದ್ದಾರೆ, ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚು. ಐದನೇ ಪದ ಅಂದ್ರೇನು? ಎ ಐದು, ಅದಕ್ಕಿಂತ ಹನ್ನೆರಡು ಹೆಚ್ಚು ಅಂತ ಕೊಟ್ಟಿದ್ದಾರೆ. ಹೆಚ್ಚು ಅದಕ್ಕೆ ಕೂಡಿಸ್ಕೋಬೇಕು, ಕಡಿಮೆ ಅಂದರೆ ಕಳ್ಕೋಬೇಕು, ಇಷ್ಟೇ ವ್ಯತ್ಯಾಸ. ಕಡೆಗೆ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಪ್ಪತ್ತನೇ ಪದ ಅಂದರೆ ಎ ಇಪ್ಪತ್ತನ್ನು ನಾವು ಕಂಡುಹಿಡಿಬೇಕಾಗಿದೆ. ಹಾಗಾಗಿ ಎ ಮೂರು ಅಂತ ಹೇಗೆ ಬರಿಬೋದು? ಎ ಪ್ಲಸ್ ಎರಡು ಡಿ ಬರಬರ್ ಹದಿನಾರು. ಎ ಏಳನ್ನು ಅವುಗಳ ಸಾಮಾನ್ಯ ರೂಪದಲ್ಲಿ ಬರೆದುಬಿಟ್ಟು ಕ್ಯಾನ್ಸಲ್ ಮಾಡಿದಾಗ ಇಲ್ಲಿ ನನಗೆ ಡಿ ಬೆಲೆ ಸಿಗ್ತಾ ಇದೆ. ಡಿ ಬೆಲೆ ಏಳು. ಬಂದಂತಹ ಡಿ ಬೆಲೆಯನ್ನು ಈ ಸಮೀಕರಣದಲ್ಲಿ ಹಾಕಿದಾಗ ನಮಗೆ ಎ ಬೆಲೆ ಸಿಕ್ತು. ಸೊ ಎ ಬೆಲೆ ಸಿಕ್ತು, ಡಿ ಬೆಲೆ ಸಿಕ್ತು. ಇಪ್ಪತ್ತನೇ ಪದ ಕಂಡುಹಿಡಿಯಲಿಕ್ಕೆ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಬರ್ಕೊಂಡೆ. ಗೊತ್ತಿರುವಂಥ ಎ ಬೆಲೆ, ಎನ್ ಬೆಲೆ, ಇಪ್ಪತ್ತನೇ ಪದ ಅಂದರೆ ಎನ್ ಬರೋಬರ್ ಇಪ್ಪತ್ತೈದು ಹಾಕಿದಾಗ ಸುಲಭ ರೂಪಕ್ಕೆ ತಂದಾಗ ನಮಗೇನು ಉತ್ತರ ಬರ್ತಾ ಇದೆ? ನೂರ ಹದಿನೆಂಟು ಉತ್ತರ ಬರ್ತಾ ಇದೆ. ಹಾಗಾಗಿ ಕೊಟ್ಟಂಥ ಸಮಾಂತರ ಶ್ರೇಣಿ ಇಪ್ಪತ್ತನೇ ಪದ ನೂರ ಹದಿನೆಂಟು.
ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಆರುನೂರ ಎಪ್ಪತ್ತು, ಸಾಮಾನ್ಯ ವ್ಯತ್ಯಾಸ ಮೂರು. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ನೋಡಿ, ಇಪ್ಪತ್ತು ಪದಗಳ ಮೊತ್ತ ಅಂತ ಹೇಳಿದರೆ ಮೊತ್ತ ಅಂದರೆ ಎಸ್ ನೆನಪಾಗಬೇಕು ನಮಗೆ. ಎಸ್ ಇಪ್ಪತ್ತು ಬರೋಬ್ಬರ ಆರುನೂರ ಎಪ್ಪತ್ತು ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಿದ್ದಾರೆ. ಹಾಗಾಗಿ ನಾವೇನು ಮಾಡೋಣ, ನಮಗೆ ಎರಡು ಮೊತ್ತಗಳ ಸೂತ್ರ ಗೊತ್ತಿದೆ. ಎಸ್ ಎನ್ ಬರೋಬ್ಬರ ಎನ್ ಭಾಗಿಸು ಎರಡು, ಎರಡು A plus N minus one into D, ಇನ್ನೊಂದು ಇದು ಗೊತ್ತಿದೆ. ಆದರೆ ಇಲ್ಲಿ ಎನ್ ಇಪ್ಪತ್ತಾದರೆ ಇಲ್ಲೂ ಇಪ್ಪತ್ತಾಗುತ್ತೆ, ಇಲ್ಲಿ ಎ ಇಪ್ಪತ್ತು ಗೊತ್ತಿದ್ದರೆ ಮಾತ್ರ ಬಳಸಬೇಕು. ಹಾಗಾಗಿ ನಾವೇನು ಮಾಡೋಣ, ಎರಡನೇ ಸೂತ್ರವನ್ನು ಬಳಸಲಿಕ್ಕೆ ನನಗೆ ಎ ಇಪ್ಪತ್ತರ ಬೆಲೆ ಗೊತ್ತಿಲ್ಲ. ಹಾಗಾಗಿ ಎ ಅನ್ನು ಕ ಎ ಎನ್ ಕಂಡುಹಿಡಿಯುವ ಯಾವ ಬೆಲೆಯೂ ಗೊತ್ತಿಲ್ಲ, ಡಿ ಅಷ್ಟೇ ಗೊತ್ತಿದೆ, ಎ ಗೊತ್ತಿಲ್ಲ. ಹಾಗಾಗಿ ನಾವೇನು ಮಾಡೋಣ, ಒಂದನೇ ಸೂತ್ರದಲ್ಲಿ ಈ ಇರುವಂಥ ಎರಡು ಬೆಲೆನಾದರೂ ಹಾಕೊಳ್ಳೋಣ. ಹಾಗಾಗಿ ಎರಡು ಎ ಪ್ಲಸ್ ಇಪ್ಪತ್ತು ಮೈನಸ್ ಒಂದು ಇಂಟು ಮೂರು. ಸೊ ಇಲ್ಲಿ ಎಸ್ ಇಪ್ಪತ್ತು ಆರುನೂರ ಎಪ್ಪತ್ತಿದೆ. ಸೊ ಹತ್ತನ್ನು ಆ ಕಡೆ ತೆಕ್ಕೊಂಡು ಸುಲಭ ರೂಪಕ್ಕೆ ತಂದಾಗ ಎರಡು ಎ ಪ್ಲಸ್ ಐವತ್ತೇಳು ಬರೋಬ್ಬರ ಅರವತ್ತೇಳು ಬಂತು. ಸೊ ಎರಡು ಎ ಹಾಗೆ ಇಡ್ತೀನಿ, ಅರವತ್ತೇಳು ಮೈನಸ್ ಐವತ್ತೇಳು ಆಯಿತು. ಎರಡು ಎ ಬರೋಬ್ಬರ ಹತ್ತು, ಎ ಬರೋಬ್ಬರ್ ಐದು ಬರ್ತಾ ಇದೆ. ಬಂದಂಥ ಎ ಬೆಲೆ ಮತ್ತು ಅವ್ರು ಕೊಟ್ಟಿರೋ ಡಿ ಬೆಲೆಯನ್ನು ಬಳಸಿಬಿಟ್ಟು ಸಾಮಾನ್ಯ ರೂಪದಲ್ಲಿ ಬರ್ಕೊಳ್ಳೋಣ. A A plus D, A plus ಎರಡು ಡಿ ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ. ಐದು, ಐದು ಪ್ಲಸ್ ಮೂರು ಬೆಲೆಗಳನ್ನು ಹಾಕಿದಾಗ ನನಗೆ ಆ ಶ್ರೇಣಿ ಬರ್ತಾ ಇದೆ ಐದು, ಎಂಟು ಮತ್ತು ಹನ್ನೊಂದು. ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ. ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ ಅಂತ ಹೇಳಿದ್ದಾರೆ. ಯಾವುದು? A B C D. ಹೀಗೆ ಸಾಧಿಸಬೇಕು. A B by B, C F by F B ಎಂದು ಸಾಧಿಸಬೇಕು. ಆದರೆ ಸಮಾಂತರ ಚತುರ್ಭುಜ ಅಂದ್ಕೊಳ್ಳಿ, ನಮ್ಗೆ ಗೊತ್ತಿರಬೇಕು ಸಮಾಂತರ ಚತುರ್ಭುಜದಲ್ಲಿ ಗುಣಲಕ್ಷಣಗಳೇನು? ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ, ಅಭಿಮುಖ ಕೋನಗಳು ಸಮ, ಪಾರ್ಶ್ವಕೋನಗಳು ಪರಿಪೂರಕ. ಈ ರೀತಿ ಗುಣಲಕ್ಷಣಗಳನ್ನು ನಾವು ಈಗಾಗಲೇ ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೇವೆ. ಅದರ ಆಧಾರದ ಮೇಲೆ ನಾವು ಈಗ ಅನುಪಾತವನ್ನು ಕಂಡುಹಿಡಿಬೇಕು. ಹಾಗಾದರೆ ಏನು ಮಾಡಬೇಕಿಲ್ಲಿ? ಇಲ್ಲಿ ಈಗಾಗಲೇ ಸಮಾಂತರ ಚತುರ್ಭುಜ ಅಂತ ಹೇಳಿದರೆ ಕೋನ್ ಡಿ ಎ ಬಿ ಸಮ ಕೋನ್ ಬಿ ಸಿ ಡಿ, ಯಾಕಂದರೆ ಅಭಿಮುಖ ಕೋನಗಳು ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ. ಹಾಗಾಗಿ ನಾವೀಗ ಇಲ್ಲಿ ಎರಡು ತ್ರಿಭುಜಗಳನ್ನು ತಗೊಳ್ಳೋಣ. ಯಾಕಂದರೆ ಎ ಬಿ ಅಂತ ಹೇಳಿದರೆ ಹಾಗಾಗಿ ಎ ಬಿ ಬರೋದು ಈ ತ್ರಿಭುಜದಲ್ಲಿ, ಯಾವ ತ್ರಿಭುಜ? ಎ ಬಿ ಇ ತ್ರಿಭುಜದಲ್ಲಿ. ಹಾಗೆ ಸಿ ಎಫ್ ಅಂತ ಹೇಳಿದರೆ ಬರೋದು C C B E F ಅಥವಾ F B F C B ತ್ರಿಭುಜದಲ್ಲಿ. ಹಾಗಾಗಿ ಇವೆರಡು ತ್ರಿಭುಜಗಳನ್ನು ತಗೊಳ್ಳೋಣ. ತಗೊಂಡು ಅನುರೂಪ ಕೋನಗಳನ್ನು ಪಟ್ಟಿ ಮಾಡೋಣ. ಮೊದಲಿಗೆ D B E A, B E A ಇದು ಎ ಬಿ ಇ ತ್ರಿಭುಜದ ಕೋನ, ಕಡೆಗೆ ಎಫ್ ಬಿ ಸಿ. ಯಾಕೆ ಈ ಕೋನವನ್ನು ತಗೊಳ್ತಾ ಇದ್ದೀವಿ ಅಂದರೆ ಈಗಾಗಲೇ ಇದು ಜೆಡ್ ಆಕಾರದಲ್ಲಿ ಬರ್ತಾ ಇದೆ, ಅಂದರೆ ಪರ್ಯಾಯ ಕೋನ. ಹಾಗಾಗಿ ಪರ್ಯಾಯ ಕೋನ ಯಾವ್ಯಾವುದಿದು? ಎ ಬಿ ಇ ತ್ರಿಭುಜದಲ್ಲಿ ಕೋನ್ ಎ ಇ ಬಿ ಮತ್ತು ಸಿ ಎಫ್ ಬಿ ತ್ರಿಭುಜದಲ್ಲಿ ಕೋನ್ ಸಿ ಬಿ ಎಫ್, ಇದು ಪರ್ಯಾಯ ಕೋನಗಳು. ಹಾಗೆ ಶೃಂಗಾಭಿಮುಖ ಕೋನಗಳನ್ನು ಉಂಟಾಗ್ತಾ ಇದೆ ಇದು ಮತ್ತು ಇದು ಶೃಂಗಾಭಿಮುಖ ಕೋನಗಳು, ಗೊತ್ತಾಯ್ತಾ? ಹಾಂ, ಆದರೆ ಕೋಕೋ ನಿರ್ಧಾರಕ ಗುಣ ಪ್ರಕಾರ ಈ ಕೋನ ಈ ಕೋನ ಸಮ, ಹಾಗೆ ಈ ಕೋನಕ್ಕೆ ಈ ಕೋನ ಸಮ ಅಂತಾಯಿತು. ಕೋ ಕೋ ನಿರ್ಧಾರ ಗುಣದಿಂದ ನಾವು ಏನು ಎರಡೇ ಕೋನಗಳು ಸಮ ಅನುರೂಪವಾಗಿ ಸಮವಾಗಿವೆ ಅಂತ ತೋರಿಸ್ಲಿಕ್ಕಾಗ್ತದೆ. ಹಾಗಾಗಿ ಇಲ್ಲಿ ಏನಾಯಿತು? ತ್ರಿಭುಜ್ ಎ ಬಿ ಇ ಮತ್ತು ಸಿ ಎಫ್ ಬಿಗಳು ಸಮರೂಪ. ಸಮರೂಪ ಇದೆ ಅಂದಮೇಲೆ ಏನಾಯಿತು? ಅನುರೂಪ ಕೋನಗಳ ಅನುಪಾತ ಸಮ. ಹಾಗಾಗಿ ಯಾವ ಕೋನಗಳು ಸಮ ಇದೆಯೋ ಅದರ ಎದುರಿಗಿರುವ ಬಾಹುಗಳನ್ನು ಲೀಸ್ಟ್ ಮಾಡಿದಾಗ ನೋಡಿ, ಬಿ ಇ ಬಿ ಇಗೆ ಯಾವ ತ್ರಿಭುಜ ಯಾವ ಕೋನದ ಅಭಿಮುಖ ಬಾಹು? ಕೋನ್ ಎಯ ಅಭಿಮುಖ ಬಾಹು. ಹಾಗಾದರೆ ಕೋನ್ ಎಗೆ ಸಮನಾಗಿರುವ ಇನ್ನೊಂದು ತ್ರಿಭುಜದ ಕೋನ ಯಾವುದು? Cone C. ಹಾಗಾದರೆ ಅದರ ಅಭಿಮುಖ ಬಾಹು ಯಾವುದು? B F. ಹಾಗಾಗಿ ಬಿ ಇ ಭಾಗಿಸು ಎಫ್ ಬಿ ಅಂತ ಬರೆದ್ವಿ. ಇನ್ನು ಎ ಬಿ ಭಾಗಿಸು ಸಿ ಎಫ್, ತ್ರಿಭುಜದಲ್ಲಿ ಎ ಬಿ ಇದಕ್ಕೆ ಅನುರೂಪ ಬಾಹು ಯಾವುದು? C F. ಹಾಗಾಗಿ ಎ ಬಿ ಭಾಗಿಸು ಸಿ ಎಫ್. ಹಾಗಾಗಿ ಇದನ್ನು ಎ ಬಿಯನ್ನು ಹಾಗೆ ಇಟ್ಬಿಟ್ಟು ಬಿ ಯನ್ನು ಈ ಕಡೆ ತಗೊಂಡೆ, ಸಿ ಎಫನ್ನು ಮೇಲ್ಗಡೆ ತಗೊಂಡು ಬರೆದಾಗ ನಮ್ಗೆ ಏನು ಬೇಕು? ಎ ಬಿ ಭಾಗಿಸು ಬಿ ಇ, ಸಿ ಎಫ್ ಭಾಗಿಸು ಎಫ್ ಬಿ ಉತ್ತರ ಬರ್ತಾ ಇದೆ. ಹಾಗಾಗಿ ಇದು ಸಹ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯನೇ. ಅನುರೂಪ ಕೋನಗಳು ಸಮವಾಗಿದ್ದಾಗ ಅನುರೂಪ ಬಾಹುಗಳ ಅನುಪಾತ ಸಮವಾಗಿರುತ್ತವೆ. ಹಾಗಾಗಿ ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ. ಮೂವತ್ತೊಂದನೇ ಪ್ರಶ್ನೆ, ತ್ರಿಭುಜ್ ಎ ಬಿ ಸಿ ಮತ್ತು ತ್ರಿಭುಜ್ ಡಿ ಬಿ ಸಿಗಳು ಎರಡು ಲಂಬಕೋನ ತ್ರಿಭುಜಗಳಾಗಿದ್ದು ಒಂದೇ ಕರ್ಣ ವಿಕರ್ಣ ಬಿ ಸಿ ಮೇಲಿವೆ. ಅಂದರೆ ಅವು ಎರಡರದ್ದು ಕಾಮನ್ ವಿಕರ್ಣ ಆಗಿರುತ್ತೆ. ಹಾಗಾಗಿ ಚಿತ್ರವನ್ನು ಈ ರೀತಿ ಬರ್ಸ್ಕೋಬೋದು ನೋಡಿ, ಎ ಬಿ ಸಿ ಮತ್ತು ಡಿ ಬಿ ಸಿ ತ್ರಿಭುಜಗಳು ಒಂದೇ ವಿಕರ್ಣ. ನೋಡಿ, ಇದ್ರದ್ದು ವಿಕರ್ಣ ಬಿ ಸಿನೇ, ಈ ತ್ರಿಭುಜದ ವಿಕರ್ಣ ಬಿ ಸಿನೇ ಆಗಿದೆ. ಹಾಗಾಗಿ ಇವೆರಡು ಬಿ ಡಿ ಮತ್ತು ಎ ಸಿ ರೇಖೆ ಪಿ ಬಿಂದುವಿನಲ್ಲಿ ಛೇದಿಸ್ತಾ ಇದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ಚಿತ್ರ ಬಿಡಿಸ್ಕೊಂಡಿದ್ದೀವಲ್ವ, ಈ ಚಿತ್ರಕ್ಕೂ ಸಹ ಅರ್ಧ ಮಾರ್ಕ್ಸ್ ಇದೆ. ಪ್ರಶ್ನೆಯಲ್ಲಿ ಚಿತ್ರ ಕೊಟ್ಟಿದ್ದಾರೆ, ಮತ್ತೆ ಚಿತ್ರಕ್ಕೆ ಮಾರ್ಕ್ಸ್ ಇರುವುದಿಲ್ಲ. ಪ್ರಶ್ನೆಯಲ್ಲಿ ಚಿತ್ರ ಕೊಟ್ಟಿಲ್ಲ, ನಾವು ಆ ಚಿತ್ರವನ್ನು ಬಿಡಿಸ್ಕೊಂಡು ಮಾ ಪರಿ ಸಮಸ್ಯೆಯನ್ನು ಬಿಡಿಸಿದ್ದೀವಿ ಅಂದರೆ ಆ ಚಿತ್ರಕ್ಕೂ ಅರ್ಧ ಮಾರ್ಕ್ಸ್ ಇರೋದು ಬೀಳ್ತದೆ. ಹಾಗಾಗಿ ನಾವೀಗ ಸಾಧಿಸಬೇಕಾಗಿರೋದು ಇದು. ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ಇವೆರಡೂ ತ್ರಿಭುಜಗಳು ಸಮರೂಪಿನೇ ಅಂತ ನೋಡೋಣ. ಸಮರೂಪ ಆಗಲಿಕ್ಕೆ ಏನು ಮಾಡೋಣ, ಫಸ್ಟಿಗೆ ತ ಲಂಬಕೋನ ತ್ರಿಭುಜ ಅಂದಿದ್ದಾರೆ. ಹಾಗಾಗಿ ಲಂಬಕೋನಕ್ಕೆ ಲಂಬಕೋನವನ್ನು ಅನುರೂಪ ಕೋನವಾಗಿ ತಗೊಳ್ಳೋಣ.
ಹಾಗೆ ಎ ಪಿ ಬಿ ಮತ್ತು ಇವು ಇವೆರಡು ಶೃಂಗಾಭಿಮುಖ ಕೋನಗಳಾಗ್ತವೆ. ಹಾಗಾಗಿ ಕೋಕೋ ನಿರ್ಧಾರಕ ಗುಣ ಪ್ರಮೇಯದಿಂದ ಏನಾಯಿತು, ಇವೆರಡು ತ್ರಿಭುಜಗಳು ಸಮರೂಪಿಗಳಾಗಿವೆ. ಅಂದರೆ ಅನುರೂಪ ಬಾಹುಗಳ ಅನುಪಾತ ಸಮ. ಅನುರೂಪ ಬಾಹುಗಳಂದರೆ ಯಾವ್ಯಾವುದು? ಈಗ ಕೋನ್ ಎಗೆ ಎದುರಿಗಿರೋದು ಬಿ ಪಿ, ಹಾಗೆ ಕೋನ್ ಡಿಗೆ ಎದುರಿಗಿರೋದು ಪಿ ಸಿ. ಆಯಿತಾ, ಒಂದು ಕೋನ ಆಯಿತು. ಹಾಗೆ ಶೃಂಗಾಭಿಮುಖ ಕೋನಕ್ಕೆ ಎದುರಿಗಿರೋದು ಎ ಬಿ ಭಾಗಿಸು ಡಿ ಸಿ. ಹಾಗೆ ಇನ್ನೊಂದು ಮೂರನೇ ಬಾಹು ಇರೋದು ಎ ಪಿ ಭಾಗಿಸು ಪಿ ಡಿ. ಹಾಗಾಗಿ ಮೂರು ಬಾಹುಗಳ ಅನುಪಾತವನ್ನು ತಗೊಂಡಾಯಿತು. ಹಾಗಾದರೆ ನಮಗೀಗ ಬೇಕಾಗಿರೋದು ಯಾವುದು? ಎ ಪಿ ಪಿ ಸಿ ಮತ್ತು ಬಿ ಪಿ ಪಿ ಡಿ ಬರುವುದು ಇವೆರಡನ್ನ ತಗೊಂಡಾಗ ಮಾತ್ರ. ಎ ಬಿ ಮತ್ತು ಸಿ ಡಿಯ ಅವಶ್ಯಕತೆ ಇಲ್ಲ ಇಲ್ಲಿ. ಹಾಗಾಗಿ ನಾನು ಮಧ್ಯಭಾಗವನ್ನು ತಗೊಳ್ತಾ ಇಲ್ಲ. ಹಾಗಾಗಿ ಮೊದಲು ಮತ್ತು ಕೊನೆಯಲ್ಲಿರೋದನ್ನು ತಗೊಂಡು ಆ ಕಡೆ ಈ ಕಡೆ ಮಾಡಿದಾಗ ನಮ್ಗೆ ಸಿಗ್ತಾ ಇದೆ A P into P C ಬರಬರ್ B P into P D. ಮೂವತ್ತೆರಡನೇ ಪ್ರಶ್ನೆ, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೇರ ಪ್ರಶ್ನೆ ಕೊಟ್ಟಿದ್ದಾರೆ. ಭಾಗ ಮಾಡ್ತಾ ಇದೆ ಅಂತ ಹೇಳಿದ ಕೂಡಲೇ ನಿಮಗೆ ವಿಭಾಗಿಸ್ತಾ ಇದೆ ಅಂತ ಹೇಳಿದ ಕೂಡಲೇ ನೆನಪಾಗಬೇಕು ಭಾಗ ಪ್ರಮಾಣ ಸೂತ್ರ. ಭಾಗ ಪ್ರಮಾಣ ಸೂತ್ರದ ಪ್ರಕಾರ ಏನಾಗುತ್ತೆ, ಒಂದು ಸಿಕ್ ಚಿಕ್ಕ ಚಿತ್ರ ಬಿಡಿಸ್ಕೊಬಿಟ್ರೆ ನಮ್ಗೆ ಏನು ಕೊಟ್ಟಿದ್ದಾರೆ, ಏನು ಕಂಡುಹಿಡ್ಕೋಬೇಕು ಅಂತ ನೀವು ನಿರ್ಧಾರ ತಗೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇಲ್ಲಿ ಏನಾಗಿದೆ, ಎ ಬಿಂದು ಮತ್ತು ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರರಲ್ಲಿ ವಿಭಾಗಿಸ್ತಾ ಇದೆ. ಹಾಗಾದರೆ ಆ ಬಿಂದುವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೇರ ಪ್ರಶ್ನೆ. ಆದ್ದರಿಂದ ನಾವು P of X Y bracket ಹಾಕ್ಕೊಂಡು M X plus M X ಒಂದು ಎರಡು ಎರಡು ಒಂದು, M one plus M two, M Y plus M Y ಒಂದು ಎರಡು ಎರಡು ಒಂದು ಒಂದು ಎರಡು. ನೋಡಿ, ಈ ರೀತಿ ಬರ್ಕೊಂಡು ನೀವು ಯಾವ ರೀತಿ ಈಸಿ ಆಗುತ್ತೋ ಆ ರೀತಿ ಇದನ್ನು ಬೈಹಾರ್ಟ್ ಹಾಕೋಬೇಕು. ಸೊ ಇಲ್ಲಿ ಎಮ್ ಒನ್ ಎರಡು, ಎಮ್ ಟು ಮೂರು, ಎಕ್ಸ್ ಒನ್ ವೈ ಒನ್ನ ಮೊದಲನೇ ಬಿಂದು ತೊಗೊಳ್ತೀವಿ, ಎಕ್ಸ್ ಟು ವೈ ಟು ಎರಡನೇ ಬಿಂದು ತೊಗೊಂಡು ಅವುಗಳ ಬೆಲೆಗಳನ್ನು ಹಾಕೊಂಡಾಗ ಉತ್ತರ ಎಂಟು ಮೈನಸ್ ಮೂರು ಭಾಗಿಸು ಐದು ಬಂತು, ಐದು ಬಾಗಿಲೆ ಐದು ಬಂತು. ಇಪ್ಪತ್ತೊಂದರಲ್ಲಿ ಆರು ಹೋದಾಗ ಹದಿನೈದು ಬಾಗಿಲೆ ಐದು, ಐದೊಂದಲೇ ಐದು ಮೂರಲೇ ಐದೊಂದಲೇ ಐದೊಂದಲೇ ಒಂದು ಮತ್ತು ಮೂರು ಬರ್ತಾ ಇದೆ. ಹಾಗಾಗಿ ವಿಭಾಗಿಸುವ ಬಿಂದು ಪಿಯ ಬಿಂದುಗಳು ಯಾವ್ಯಾವುದು? ಒಂದು ಮತ್ತು ಮೂರು. ಅಥವಾ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಏನು ಕೇಳಿದ್ದಾರೆ, ಎಕ್ಸ್ ವೈ ಬಿಂದುವು ಮೂರು ಆರು ಮತ್ತು ಮೈನಸ್ ಮೂರು ನಾಲ್ಕು ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಅಂತ ಹೇಳ್ತಾ ಇದ್ದಾರೆ. ಇದು ಸಮಾನ ದೂರ ಅಂದರೆ ಸೇಮ್ ದೂರದಲ್ಲಿದೆ ಅಂತ. ದೂರ ಸಮ ಅಂತ ಹೇಳ್ಕೊಳ್ಳಿ ನಮಗೆ ದೂರದ ಸೂತ್ರವನ್ನು ಬಳಸ್ಕೋಬೇಕಾಗ್ತದೆ. ಡಿ ಬರೋಬ್ಬರ್ X one minus X two whole square plus Y one minus Y two whole square. ಈಗ ಇದೇ ಸೂತ್ರವನ್ನು X two minus X one whole square plus Y two minus Y one whole square ಅಂತ ಬರೆದ್ರು ಸರಿ ಇದೆ.
ಆದರೆ ಇಲ್ಲಿ ಒಂದ್ಸಲ X one minus X two ತೊಗೊಳ್ಳೋದು, ಇಲ್ಲಿ Y two minus Y one ತೊಗೊಂಡ್ರೆ ತಪ್ಪಾಗುತ್ತೆ. ಇಲ್ಲಿ X one minus X two ತೊಗೊಂಡ್ರೆ ಇಲ್ಲಿ ವೈ ಒನ್ ಮೈನಸ್ ವೈ ಟುನೇ ತೊಗೋಬೇಕು. ಇಲ್ಲಿ X two minus X one ತೊಗೊಂಡ್ರೆ ಇಲ್ಲಿ ವೈ ಟು ಮೈನಸ್ ವೈ ಒನ್ನೇ ತೊಗೊಂಡು ಸಮಸ್ಯೆಯನ್ನು ಬಿಡಿಸಬೇಕು. ಮೊದಲಿಗೆ ಎ ಪಿ ಸಮ ಬಿ ಪಿ ಅಂತ ಬರ್ಕೊಂಡು ಎ ಮತ್ತು ಪಿಯನ್ನು ಬಿಂದುಗಳಾಗಿ ತಗೊಂಡಾಗ ಮೂರು ಆರು ಎ ಮತ್ತು ಪಿ ಎಕ್ಸ್ ವೈ ಆಗುತ್ತೆ. ಹಾಗೆ ಬಿ ಪಿ ಅಂತ ತಗೊಂಡಾಗ ಬಿ ಬಿಂದು ಮೈನಸ್ ಮೂರು ನಾಲ್ಕು ಎಕ್ಸ್ ವೈ ಆಗುತ್ತೆ. ಸೊ ಬೆಲೆಗಳನ್ನು ಹಾಕೋತೀನಿ, ಎಕ್ಸ್ ವೈ ಇದ್ದಲ್ಲಿ ಎಕ್ಸ್ ವೈನೇ ಇಡ್ತೀನಿ. ಅವಾಗೇನಾಯಿತು, ಸುಲಭ ರೂಪಕ್ಕೆ ತಂದಾಗ ನಮಗೆ ಆ ಕಡೆ ಈ ಕಡೆ ಎಲ್ಲ ತೊಗೊಂಡೋಗಿ ಹನ್ನೆರಡು ಎಕ್ಸ್ ಪ್ಲಸ್ ಹದಿನಾರು ಈ ರೀತಿ ಬಂತು. ಹನ್ನೆರಡು ಎಕ್ಸ್ ಮತ್ತು ವಾಯ್ನ ಹಾಗೆ ಅದೇ ರೀತಿ ಇಡ್ತೀನಿ, ಸಂಖ್ಯೆಗಳನ್ನು ಒಂದು ಕಡೆ ತಗೋತೀನಿ. ಮೂವತ್ತಾರಲ್ಲಿ ಹದಿನಾರು ಕಳೆದರೆ ಇಪ್ಪತ್ತು. ಸೊ ಹನ್ನೆರಡು ಎಕ್ಸ್ ಪ್ಲಸ್ ನಾಲ್ಕು, ನಾಲ್ಕನ್ನು ಸಾಮಾನ್ಯ ಇತ್ತು ತೆಗೆದೆ ಹೊರಗಡೆ ತಗೊಂಡೆ. ಹಾಗಾಗಿ ಎಕ್ಸ್ ಮತ್ತು ವಾಯ್ ರೂಪದಲ್ಲಿ ಈ ಒಂದು ಸಮೀಕರಣ ಬರ್ತಾ ಇದೆ. ಅವೆರಡಿಗೂ ಇರುವ ಸಂಬಂಧವನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಸಂಬಂಧ ಅಂದರೆ ಮೂರು ಎಕ್ಸ್ ಪ್ಲಸ್ ಎರಡು ವೈ ನಾ ವೈ ಮೈನಸ್ ಐದು ಬರೋಬ್ಬರ್ ಸೊನ್ನೆ. ಮೂವತ್ತ್ಮೂರನೇ ಪ್ರಶ್ನೆ, ಒಂದು ಸಮಾಂತರ ಚತುರ್ಭುಜ ಕೊಟ್ಟಿದ್ದಾರೆ. ನಮಗೆ ಗೊತ್ತೇ ಇರಬೇಕು, ಸಮಾಂತರ ಚತುರ್ಭುಜ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಹ್ಞೂ ಮಧ್ಯ ಬಿಂದು ಆಗಿದೆ ಇದು. ಇದರ ಆಧಾರದ ಮೇಲೆ ನಾವು ಬಿಂದುಗಳನ್ನು ಕಂಡುಹಿಡ್ಕೋಬೇಕು. ಹಾಗಾಗಿ ಮಧ್ಯಬಿಂದು ಪ್ರಮೇಯ, ನಮಗೆ ಮಧ್ಯಬಿಂದು ಸೂತ್ರ ಗೊತ್ತಿರಬೇಕು. X one plus X two ಭಾಗಿಸು ಎರಡು, Y one plus Y two ಭಾಗಿಸು ಎರಡು. ಎ ಸಿ ಮತ್ತು ಬಿ ಡಿಗಳು ಸಮಾಂತರ ಚತುರ್ಭುಜ ಕರ್ಣಗಳು, ಅವು ಪರಸ್ಪರ ಎಂ ಬಿಂದುವಿನಲ್ಲಿ ಅರ್ಧಿಸುತ್ತವೆ. ಅದರ ಆಧಾರದ ಮೇಲೆ ನಾವು ಕೊಟ್ಟಂತಹ ಬಿಂದುಗಳನ್ನು ಎಕ್ಸ್ ಒನ್ ವೈ ಒನ್ನನ್ನು ಮೈನಸ್ ನಾಲ್ಕು ಮೈನಸ್ ಎರಡು ಅಂತ ತಗೊಳ್ಳೋಣ, ಎಕ್ಸ್ ಟು ವೈ ಟು ಅನ್ನು ಸಾರಿ ತಗೊಳ್ಳೋಣ ಮಧ್ಯಬಿಂದು ತಗೊಳ್ಳುವಾಗ. ಹಾಗೆ ಇನ್ನೊಂದು ಬಿಂದುನ ಈ ರೀತಿ ತಗೊಂಡು ಮಾಡಿದ್ರಾಯಿತು. ಸೊ ಇಲ್ಲಿಗೆ ಏನಾಗುತ್ತೆ ಅಂದರೆ ಮೊದಲಿಗೆ ಇರುವ X one plus X two ಭಾಗಿಸು ಎರಡು ಎಕ್ಸ್ ಬಿ ಬಿಂದುವಿನ ಉತ್ತರ ಸಿಗುತ್ತೆ. ಹಾಗೆ ವೈ ಬಿಂದುವಿದು Y one plus Y two ಭಾಗಿಸು ಎರಡು ಉತ್ತರ ಸಿಗುತ್ತೆ. ಸೊ ಇದಕ್ಕೆ ಇದು ಸಮ, ಹಾಗೆ ಇದಕ್ಕೆ ಇದು ಸಮ, ಸಮ ಹಾಕ್ಕೊಂಡು ಬರೆದ್ರಾಯಿತು. ಸೊ ಇಲ್ಲಿಗೆ ನಮಗೆ ಸಿ ಬಿಂದುವಿನ ನಿರ್ದೇಶಾಂಕಗಳು ಸಿಕ್ತು. ಸೊ ಇಲ್ಲಿ ಇದರ ನಡುವಿನ ಮಧ್ಯಬಿಂದು ಸೂತ್ರವನ್ನು ಬಳಸಿದಾಗ ಸಿ ಬಿಂದು ಸಿಗ್ತಾ ಇದೆ. ಈಗ ನಮಗೆ ಡಿ ಬಿಂದು ಬೇಕು. ಹಾಗಾಗಿ ನಾನು ಇಲ್ಲಿ ಎಕ್ಸ್ ಒನ್ ವೈ ಒನ್ನ ಎಕ್ಸ್ ವೈ ಅಂತ ತಗೊಳ್ಳೋಣ, ಎಕ್ಸ್ ಟು ವೈ ಟುನ ಒಂದು ಮೈನಸ್ ಎರಡು ಅಂತ ತಗೊಂಡು ಅದರಂತೆ ಮಾಡಿದಾಗ ಅದೇ ಸೂತ್ರದಲ್ಲಿ ಬೆಲೆಯನ್ನು ಹಾಕಿದಾಗ ನಮಗೆ ಡಿ ಬೆಲೆ ಸಿಗ್ತಾ ಇದೆ ಮೈನಸ್ ಎರಡು ಮತ್ತು ಎರಡು.